ನಮಸ್ಕಾರ, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಶಾಕುಂತಲ ಅವರು ಕೂತಿರ್ತಾರೆ. ಶುರುವಾಯ್ತು ಬ್ಯಾಂಕಿನ ಫೋನ್, ಕ್ಲಬ್ ಇಂದ ಫೋನ್ ಮಾಡ್ತಾನೆ ಇದ್ದಾರೆ ಅಂತ, ಯಾವಾಗ ತಿರ್ಸ್ತೀರಾ ಯಾವಾಗ ತಿರ್ಸ್ತೀರಾ ಅಂತ ಶುರು ಆಯ್ತು ಈ ಫೋನ್. ಆಗ ಜಯದೇವ್ ಅವರು, ಹಾಯ್ ಮಾಮ್, ಎಷ್ಟೋಯ್ತು ಈ ಸತಿ ಅಂತ ಜಯದೇವ್ ಅವ್ರು ಕೇಳ್ತಾರೆ. ಆಗ ಶಾಕುಂತಲ ಅವರು, ಜಸ್ಟ್ ಒಂದೇ ಒಂದ್ ಕಾರ್ಡಿಂದ ಮಿಸ್ ಆಯ್ತು ಕಣೋ, ಜಸ್ಟ್ ಫಾರ್ಟಿ ಲ್ಯಾಕ್ ಅಷ್ಟೇ, ಒಂದೇ ಒಂದು ಕಾರ್ಡ್ ಕಣೋ, ಒಂದೇ ಒಂದು ಕಾರ್ಡಿಂದ ಜಸ್ಟ್ ಮಿಸ್, ಪಾರ್ಥಾಗ ಹೇಳ್ಬಿಟ್ಟು ಕ್ಲಿಯರ್ ಮಾಡಿಸು ಅಂತ ಹೇಳ್ತಾರೆ ಶಾಕುಂತಲ ಅವರು. ಆಗ ದಿಯಾ ಅವರು, ಏನ್ ಹೇಳ್ತಿದ್ದೀರಾ ಅತ್ತೆ ಅಂತ ಕೇಳಿದಾಗ, ಏನ್ ಹೇಳ್ತಿದ್ದೀರಾ ಅತ್ತೆ, ಮನೆ ಸಿಚುವೇಶನ್ ನಿಮ್ಗೆ ಗೊತ್ತಲ್ವಾ, ಬ್ಯಾಂಕ್ ಅವ್ರ ಅಥಾರಿಟಿಯಿಂದ ಯಾವಾಗ ಏನ್ ಸೀಸ್ ಮಾಡ್ತಿದಾರೋ ಏನು ಗೊತ್ತಾಗಲ್ಲ, ಈ ಟೈಮಲ್ಲಿ ಈ ತರ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಇನ್ನೊಬ್ಳು ಇದೆ ನಂಗೆ ಉಪದೇಶ ಮಾಡೋದಿಕ್ಕೆ ಅಂತ ಶಾಕುಂತಲ ಅವರು ಜೋರಾಗಿ ಎದ್ ನಿಂತ್ಕೊಂತಾರೆ. ಆ ಭೂಮಿಕಾ ಇಲ್ಲ ಅಂತ ಇವಾಗ ಅವಳ ಜಾಗ ನೀನ್ ತಗೊಳಕ್ ಪ್ಲಾನ್ ಮಾಡ್ತಿದ್ಯಾ, ಭೂಮಿಕಾ ಪಾರ್ಟ್ ಟೂ ನೀನು, ನಾನ್ ಸಾವಿರ ಮಾಡ್ಕೋತೀನಿ, ನಿಂಗ್ ಬೇಡದೆ ಇರೋದು, ನಾನ್ ಸಾವಿರ ಇದ್ರು ನಾನು ನನ್ ಮಕ್ಳು ನೋಡ್ಕೋತೀವಿ, ನಿಂದ ಎಷ್ಟಿದ್ಯೋ ಅಷ್ಟ್ ನೋಡ್ಕೋ, ನಿನ್ ಲಿಮಿಟಲ್ಲಿ ನೀನ್ ಇರು ಅಂತ ಶಾಕುಂತಲ ಅವರು ಜೋರಾಗಿ ಕೂಗಾಡ್ತಾರೆ ದಿಯಾ ಮೇಲೆ. ಅದು ಲಕ್ಷ ಅಲ್ಲ, ನಾನ್ ಕೋಟಿ ಕಳ್ಕೊತೀನಿ, ಅದು ನನ್ನ ಮಕ್ಳು ನೋಡ್ಕೊಂತಾರೆ, ನೀನ್ ನನ್ಗೆ ಉಪದೇಶ ಮಾಡೋದಕ್ ಬರ್ಬೇಡ, ನಿಂದ ಎಷ್ಟಿದ್ಯೋ ಅಷ್ಟು ನೀನು ನೋಡ್ಕೋ, ಮೈಂಡ್ your own business ಅಂತ ಹೇಳ್ಬಿಟ್ಟು ಶಾಕುಂತಲ ಅವರು ಅಲ್ಲಿಂದ ಹೋಗ್ತಾರೆ. ಆಗ ದಿಯಾ ಅವರು, ನಾನು ಇವ್ರಿಗೆಲ್ಲ ಏನು ವ್ಯಾಲ್ಯೂನೇ ಅಲ್ವಾ, ಇವರೆಲ್ಲ ನನ್ನನ್ನ ಏನ್ ಅನ್ಕೊಂಡಿದ್ದಾರೆ, ನಾನೇ ಒಳ್ಳೇದು ಕೇಳಕ್ ಬಂದ್ರೆ ನಾನೇ ಇವಾಗ ಕೆಟ್ಟವಳ, ಸೊಸೆ ಸೊಸೆ ಅಂತ ಹೇಳಿದೆಲ್ಲ ಇವಾಗ ಸುಳ್ಳ, ಎಷ್ಟಿದ್ಯೋ ಅಷ್ಟ ನೋಡ್ಕೊಬೇಕಾ, ನಿಮ್ ಮನೆ ಈ ಮನೆ ಎಲ್ಲ ಬೀದಿಗ್ ಬಂದು ಬೀದಿಗ್ ನಿಮ್ನೆಲ್ಲ ಹಾಕಿಲ್ಲ ಅಂದ್ರೆ ನನ್ನ ಹೆಸರು ದಿಯಾನೇ ಅಲ್ಲ ಅಂತ ಅನ್ಕೊಂಡ್ ಕೋಪ ಮಾಡ್ಕೊಂಡಿರ್ತಾರೆ. ಈ ಕಡೆ ಭೂಮಿಕಾ ಅವರು ಆಕಾಶ್ಗೆ ಕರೆಂಟ್ ಹೋಗಿರುತ್ತೆ, ಹೋಗಿ ಕ್ಯಾಂಡಲ್ ನ ಕಾವೇರಿ ಆಂಟಿ ಮನೆಗೆ ಹೋಗಿ ಹಚ್ಚಿಸ್ಕೊ ಹೋಗು ಅಂತ ಹೇಳ್ತಾರೆ. ಆಕಾಶ್ ಸರ್ ಸರ್ ಅಂತ ಕರೆದಾಗ ಗೌತಮ್ ಅವರು, ಆ ಬನ್ನಿ ಸರ್, ಏನ್ ಇಷ್ಟು ದೂರ ಬಂದ್ಬಿಟ್ಟಿದ್ದೀರಲ್ಲ, ನಮ್ಮ ಮನೇಲಿ ಮ್ಯಾಚ್ ಬಾಕ್ಸ್ ಕಾಣಿಸ್ತಿಲ್ಲ, ನಾನು ಕ್ಯಾಂಡಲ್ ಹಚ್ಚಿಸ್ಕೊಂಡು ಹೋಗ್ಲಾ ಸರ್ ಅಂತ ಕೇಳ್ತಾರೆ ಆಕಾಶ್ ಅವರು. ಈ ಕಡೆ ಜಯದೇವ್ ಅವರು, ಮಾಮ್ ನಮ್ಮ ಹುಡುಗರು ಕಾಲ್ ಮಾಡಿದ್ರು, ಅವ್ರು ಕುಶಾಲ್ ನಗರದಲ್ಲೇ ಇದಾರಂತೆ, ಎಲ್ಲಾ ಕಡೆ ವಿಚಾರಿಸಿದ್ವಿ ಸರ್, ನಾವು ಕುಶಾಲ್ ನಗರದಲ್ಲೇ ನಿಮ್ ಅತ್ಕೆ ಇದಾರಂತೆ, ನಿಮ್ ಅತ್ಕೆಗೂ ಮತ್ತೆ ಆ ಲೋಕಲ್ ಎಂ ಎಲ್ ಎಗೂ ಒಂದು ಕನೆಕ್ಷನ್ ಇತ್ತಂತೆ, ಆಗ ಒಂದ್ ಸ್ವಲ್ಪ ಕಿರಿಕ್ ಆಗಿತ್ತಂತೆ, ಅಲ್ಲಿ ಭೂಮಿಕಾ ಅವ್ರಿಗೆ ಸಹಾಯ ಮಾಡೋದಕ್ಕೋಸ್ಕರ ನಿಮ್ಮಣ್ಣ ಅಲ್ಲೇ ಬಂದಿದಾರಂತೆ ಗೌತಮ್ ಅವರು. ಆಗ ಜಯದೇವ್ ಅವರು, ನಾನು ಎಂ ಎಲ್ ಎ ನ ಮೀಟ್ ಮಾಡ್ಬೇಕು ಅಂತ ಶತ್ರುಗಳು ಶತ್ರುಗಳಾಗಿ ಮಿತ್ರ ಆಗ್ತಾರಂತೆ. ಹಾಗಂತ ಎಂ ಎಲ್ ಎ ಹತ್ರ ಜಯದೇವ್ ಅವರು ಹೋಗ್ತಾರೆ. ಸರ್, ನಂಗೆ ನಿಮ್ಗಾಗಿರೋ ಅವಮಾನದ ಬಗ್ಗೆ ನಂಗೆ ಗೊತ್ತಾಯ್ತು, ನಾವಿಬ್ರು ಸಾಕ್ತಿರೋ ದಾರಿ ಒಂದೇ ಆಗಿದೆ, ಸೊ ನೀವು ನಂಗೆ ಸಾಥ್ ಕೊಡ್ತೀರಾ ಅಂತ ಅನ್ಕೊಂಡಿದೀನಿ ಅಂತ ಅವರಿಬ್ರು ಬೆಸ್ಟ್ ಫ್ರೆಂಡ್ ಆಗ್ತಾರೆ. ಅವರಿಬ್ರು ಒಂದಾಗಿ ಭೂಮಿಕಾ ಮತ್ತೆ ಗೌತಮ್ ಅವ್ರನ್ನ ಮನೆ ಕರ್ಕೊ ಬಂದು ಸೈನ್ ಹಾಕಿಸ್ಕೊಂತಾರ. ಏನ್ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.